ಹಾಯ್ ಗಾಯ್ಸ್, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಕ್ಯಾಶುವಲ್ ಡೈಲಿ ವ್ಲಾಗ್ ಇರುತ್ತೆ. ಸೊ ಈಗಿನ ಹೆಡ್ ವಾಶ್ ಮಾಡಿದ್ದೀನಿ. ಡ್ರೈಯರ್ ಇದೆ ಅಂದ್ಕೊಂಡು ಲೇಟಾಗಿ ಮಾಡಿಬಿಟ್ಟೆ. ಬಟ್ ಫಂಕ್ಷನ್ ಇದೆ ಇವಾಗ, ಒಂದು ಫಂಕ್ಷನ್ನ ಅಟೆಂಡ್ ಮಾಡಬೇಕು. ಬಟ್ ಡ್ರೈಯರ್ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ದೀನಿ. ನಾನು ಇಲ್ಲಿದೆ ಅಂದ್ಕೊಂಡು ಮಾಡಿಬಿಟ್ಟೆ. ಅದು ನೋಡಿದ್ರೆ ಇವಾಗ ಒಣಗಕ್ಕೆ ತುಂಬ ಟೈಮ್ ಬೇಕು. ಯೂಶ್ವಲಿ ನಾನು ಹೇರ್ ಡ್ರೈ ಮಾಡಲ್ಲ. ಏನಾದರೂ ಈ ಥರ ಫಂಕ್ಷನ್ ಇದ್ದಾಗ ನಾನು ಆವಾಗ ಹೆಡ್ ವಾಶ್ ಮಾಡಿದರೆ ಮಾತ್ರ ಇದು ಮಾಡ್ತೀನಿ, ಡ್ರೈ ಮಾಡ್ತೀನಿ. ಇಲ್ಲ ಅಂದರೆ ನಾನು ಡ್ರೈ ಮಾಡೋಕ್ಕೋಗಲ್ಲ. ಹಿಂಗೆ ಸ್ವಲ್ಪ ತೋರಿಸ್ಕೊಂಡು ಬಿಟ್ಬಿಡ್ತೀನಿ. ಏನು ಫ್ಯಾನಿಗೂ ಇಟ್ಕೊಳ್ಳಲ್ಲ, ಏನು ಬಿಸಿಲಿಗೂ ಹೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ. ಅದು ಹಂಗೆ ಒನ್ ಟು ತ್ರೀ ಅವರ್ಸ್ ಆದಮೇಲೆ ಒಣ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ಫುಲ್ ಕಟ್ ಮಾಡಿಸಿರೋದ್ರಿಂದ ಬೇಗನೆ ಇದಾಗುತ್ತೆ. ನೋಡಿ, ಆಲ್ಮೋಸ್ಟು ನಾನು ಅರ್ಧ ಕೂದಲು ಇಲ್ಲಿ ತನಕ ಕಟ್ ಮಾಡಿಸ್ಬಿಟ್ಟಿದ್ದೀನಿ. ಇಷ್ಟು, ಇನ್ನು ಇಷ್ಟು ಉದ್ದ, ಇಷ್ಟಿದ್ದು ಇಷ್ಟು ಉದ್ದ ಇದೆ ಅಷ್ಟೇ. ತುಂಬ ಉದ್ದ ಇತ್ತು ನಂದು, ಇಲ್ಲಿ ತನಕ ಬರೋದು, ಆಲ್ಮೋಸ್ಟ್ ಹಿಪ್ಸ್ ತನಕ ಹೋಗೋದು ನನಗೆಲ್ಲ ಹಿಂದೆ ಅಷ್ಟೊಂದು ಉದ್ದ ಆಗಿತ್ತು. ಬಟ್ ಅದು ನಂಗೆ ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಫುಲ್ಲು ಶಾರ್ಟ್ ಮಾಡಿಸ್ಬಿಟ್ಟು, ಫುಲ್ ಅಂದರೆ ಫುಲ್ ಶಾರ್ಟ್ ಮಾಡಿಸಿದ್ದೀನಿ. ಆಮೇಲೆ ಇಲ್ಲೂ ಅಷ್ಟೇ, ತುಂಬ ಅವ್ರು ಹೇಳಿದ್ರು ಲೇಯರ್ ತುಂಬ ಮಾಡಿದ್ರೆ ಮಾತ್ರ ನಿಮಗೆ ಸ್ವಲ್ಪ ಲೇಯರ್ ಮಾಡ್ದಂಗೆ ಕಾಣುತ್ತೆ ಅಂತ. ಸೊ ಅದಕ್ಕೆ ಆಯ್ತು ಮಾಡಿ, ನಂಗೆ ಐಡಿಯಾ ಇರಲಿಲ್ಲ, ಆಯ್ತು ಮಾಡಿ ಅಂದೆ. ಬಟ್ ಸುಮಾರಷ್ಟು ಕೂದಲು ಹೋಯಿತು. ಅಂದರೆ ಓಕೆ, ನನಗೂ ಒಂಥರ ಹೆಂಗಾಗ್ಬಿಟ್ಟು ನನಗೆ ಇಷ್ಟೇ ಮಾಡಿಸ್ಬಿಡ್ಬೇಕು ಅಂದ್ಕೊಂಡಿದ್ದೆ. ಇಲ್ಲಿದೆ ನೋಡಿ. ಸೊ ನಮ್ಮ ಅಮ್ಮಂಗೆ ಫಸ್ಟ್ ದಿನ ಬಂದ್ಬಿಟ್ಟು ಇಷ್ಟು ಹಿಂಗೆ ಹಾಕ್ಕೊಂಬಿಟ್ಟು ಹಿಂದೆ ಎಲ್ಲ ಕೂದಲು ಹಿಂಗೆ ಮಾಡ್ಕೊಂಡು ಹಿಂಗೆ ತೋರಿಸಿದ್ದೆ, ಅಮ್ಮ ನೋಡಿ ಹಿಂಗೆ ಕಟ್ ಮಾಡಿಸ್ಕೊಣಿ ಅಂತ. ಬಾ ಈಗ ಬಂದಂಗೆ ಬೈದಿದ್ರು ಆ್ಯಕ್ಚುಲಿ ಈ ಥರ. ಬಟ್ ನಂಗೆ ಆ ಥರ ಸೂಟ್ ಆಗೋದು ಇಲ್ಲ ಉದ್ದ ಕೂದಲು ಇಟ್ಕೊಂಡು ಇಟ್ಕೊಂಡು. ಸೊ ನೋಡೋಣ. ಸೊ ಇದನ್ನು ಡ್ರೈ ಆಗಬೇಕು. ಸೊ ಬನ್ನಿ ಇವಾಗ ಹಾಗೆ ಆಲ್ರೆಡಿ ನಾನು ಹೇಗೆ ಮೇಕಪ್ ಮಾಡ್ಕೊಡ್ತೀನಿ ಅನ್ನೋದು ಒಂದು ವೀಡಿಯೋ ಮಾಡಿದ್ದೀನಿ. ಬಟ್ ಇದರಲ್ಲೇ ನಾನು ಮೇಕಪ್ ಮಾಡ್ಕೊಡೋದು ವೀಡಿಯೋ ತೋರಿಸಲ್ಲ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ತೋರಿಸ್ಕೊಂಡು ಹೋಗ್ತೀನಿ, ಹಾಗೆ ಇದಾಗುತ್ತೆ. ಇನ್ನು ನಾನು ಸ್ಯಾರಿ ಡ್ರೈಪ್ ಮಾಡ್ಕೋಬೇಕು, ಫಸ್ಟು ಮೇಕಪ್ ಮಾಡ್ಕೊಂಬಿಡೋಣ ಅಂತ. ಯಾಕೆಂದರೆ ಅವಳಿಗೆ ಪಾಪುಗೆ ಯಾವಾಗಾದರೂ ಒಂದ್ಸತಿ ಫೀಡ್ ಕೇಳ್ತಾಳೆ. ಸೊ ಹೋಗೋಕ್ಕಿಂತ ಮುಂಚೆ, ಸ್ಯಾರಿ ಉಟ್ಕೊಳ್ಳೋಕ್ಕಿಂತ ಮುಂಚೆ ಫೀಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ತ್ರೀ ಟೈಮ್ಸ್ ಯಾವಾಗಾರು ಅವಳಿಗೆ ಇಷ್ಟ ಆದಾಗ ಫೀಡ್ ಮಾಡ್ತೀನಿ. ಸೊ ಇವಾಗ ಟೂ ಇಯರ್ಸ್ ಆದಮೇಲೆ ಸ್ಟಾಪ್ ಮಾಡಬೇಕು ಅಂದ್ಕೊಂಡಿದ್ದೀವಿ ನಾವು. ಸ್ವಲ್ಪ ಶಿಫ್ಟಿಂಗ್ ಎಲ್ಲ ಆಗೋದಿದೆ ಅಲ್ಲ, ಅದೆಲ್ಲ ಆದಮೇಲೆ ಕಂಪ್ಲೀಟ್ ಬಿಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ಸೊ ನಾನು ಆಗಲೇ ಹೇಳ್ದಂಗೆ ಇಲ್ಲೇನು ಫುಲ್ ಮೇಕಪ್ ಮಾಡ್ಕೊಳ್ಳೋದು ತೋರಿಸ್ತಾ ಇಲ್ಲ. ಹಾಗೆ ಶಾರ್ಟ್ ವೀಡಿಯೋಸ್ ಮಾಡೋಣ, ಅಂದರೆ ಡೈಲಿ ಮಿನಿ ವ್ಲಾಗ್ ಆ ಥರ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಅದಕ್ಕೆ ನೋಡೋಣ ಅಂತ ಶೂಟ್ ಮಾಡ್ಕೊತಾ ಇದ್ದೆ. ಬಟ್ ಇದು ಒಂದು ನೀವು ನೋಡ್ಬೋದು, ನಂಗೆ ತುಂಬ ಡಾರ್ಕ್ ಸರ್ಕಲ್ಸ್ ಇದೆ ಅಲ್ವಾ, ಇದೊಂದು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಆರೆಂಜ್ ಕರೆಕ್ಟರ್ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಅದು ಹೈಡ್ ಆಗುತ್ತೆ. ಸೊ ಅದಕ್ಕೋಸ್ಕರ <laughs> ಇದು ಒಂದೊಂದು ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ ಹಳೆ ವ್ಲಾಗು, ಅದನ್ನು ನೀವು ನೋಡ್ಬೋದು ಅಷ್ಟೇ. ಇದರಲ್ಲಿ ಸುಮ್ಮನೆ ಹಾಗೆ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ನೋಡೋಣ, ನಾನು ಶಾರ್ಟ್ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ನನಗೂ ಇವಾಗ ಟ್ರೈಪೋಡ್ ಹೊಸದು ತೊಗೊಂಡಿರೋದಕ್ಕೆ ಚೆನ್ನಾಗಿ ವೀಡಿಯೋಸ್ ಮಾಡ್ಬೋದು. ಟ್ರೈಪೋಡ್ ಲಿಂಕ್ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಅಟ್ಯಾಚ್ ಮಾಡ್ತೀನಿ. ಹಾಗೆ ಎಲ್ಲದ್ರದ್ದು ಪ್ರಾಡಕ್ಟ್ಸ್ದು ಲಿಂಕು ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದ್ರಲ್ಲಿ ಎಲ್ಲದರಲ್ಲೂ ಎಲ್ಲ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಓಕೆನಾ? ನಾನು ಸಿಂಪಲಾಗೆ ಒಂದು ರೆಡ್ ಸ್ಯಾರಿನ ವೇರ್ ಮಾಡಿದ್ದೆ. ಇದು ನಂದು ಹಳೆಯ ಸ್ಯಾರಿ, ನಿಮಗೆ ಗೊತ್ತಿದೆ, ನಾನು ಸುಮಾರು ಅಷ್ಟು ಸತಿ ವೇರ್ ಮಾಡಿದ್ದೀನಿ ಇದನ್ನು. ತುಂಬ ಚೆನ್ನಾಗಿರುವಂಥ ಸ್ಯಾರಿ. ನಾನಿವಾಗ ಇದನ್ನೇ ಡಿ ತ್ರೀ ಫ್ಯಾಷನ್ಸಲ್ಲಿ ತೊಗೊಂಬರೋಣ ಅಂದರೆ ಈ ಥರ ಸ್ಟಾಕ್ಸೇ ಸಿಗ್ತಾಯಿಲ್ಲ. ಈ ಥರ ಕ್ವಾಲಿಟಿ ಆಗಿರ್ಬೋದು, ಕಾಂಬಿನೇಷನ್ ಆಗಿರ್ಬೋದು, ಆಮೇಲೆ ಆ ಜರಿ ಇರ್ಬೋದು, ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನಾನು ಎಷ್ಟು ರಫ್ ಯೂಸ್ ಮಾಡಿದ್ದೀನಿ ಸ್ಯಾರಿ, ಒಂಚೂರು ಏನು ಇದಾಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನೋಡ್ಬೋದು, ಸಿಂಪಲಾಗಿ ಹಾಗೆ ರೆಡಿ ಆಗಿದ್ದೀನಿ. ಆವಾಗೆಲ್ಲ ಕರ್ಸ್ಕೊತಾ ಇದ್ದೆ ಮೇಕಪ್ ಮಾಡ್ಕೊಳ್ಳೋಕ್ಕೆ, ಸ್ಯಾರಿ ಇದು ಮಾಡ್ಕೊಳ್ಳೋಕ್ಕೆ. ಸ್ಯಾರಿ ಕೂಡ ನಾನೇ ಡ್ರೇಪ್ ಮಾಡ್ಕೊಂಡಿದ್ದೆ, ಚೆನ್ನಾಗೇ ಬಂದಿತ್ತು ಸ್ಯಾರಿ ಕೂಡ. ಈ ಥರ ಇದ್ದರೆ ನಾನು ಆರಾಮಾಗಿ ಉಟ್ಕೋತೀನಿ. ರೇಷ್ಮೆ ಸ್ಯಾರಿ ಇದೆ ಅಲ್ಲ, ಅದ್ರದ್ದು ನೆರಿಗೆ ಮಾಡು, ಅದನ್ನು ಹಾಕೋ, ಕೂರಲ್ಲ ಕರೆಕ್ಟಾಗಿ, ಅಂಥದ್ದನ್ನೆಲ್ಲ ನನಗೆ ವೇರ್ ಮಾಡೋಕ್ಕೆ ಇಷ್ಟ ಆಗಲ್ಲ. ನನಗೆ ಇದ್ರ ಬ್ಲೌಸ್ ತುಂಬ ಇಷ್ಟ. ನಾನು ಬ್ಯಾಕ್ ಇದು ಕೊಟ್ಟಿದ್ದೀನಿ, ಹುಕ್ ಕೊಟ್ಟಿದ್ದೀನಿ, ಆಮೇಲೆ ಗುಬ್ಬಿ ಸ್ಲೀವ್ಸ್ ಅಂತಾರಲ್ಲ ಆ ಥರ ಕೊಟ್ಬಿಟ್ಟು ಹೊಲ್ಸಿದ್ದೀನಿ. ಎಷ್ಟು ಚೆನ್ನಾಗಿ ಹೊಲ್ದಿದ್ದಾನೆ ಅಂದರೆ ನನಗೆ ಇಷ್ಟ. ನನ್ನ ಹತ್ರ ಇರೋದ್ರಲ್ಲಿ ಫೇವ್ರೆಟ್ ಬ್ಲೌಸ್ ಅಂದರೆ ಅದು ಅದರದ್ದೇ. ನಾನು ಎಲ್ಲದಕ್ಕೂ ಅದೇ ಕೊಡ್ತೀನಿ ಅಳತೆ ಬ್ಲೌಸ್ಗೆ. ಪಾಪುಗಿಲ್ಲಿ ಫ್ರಾಕ್ನ ಹಾಕ್ಕೊಂಡಿದ್ದೆ, ಅದು ಆಜಿಯೋದಲ್ಲಿ ತೊಗೊಂಡಿದ್ದು ನಾನು. ಆ್ಯಂಡ್ ಫಂಕ್ಷನಿಗೆ ಬಂದೆ, ತುಂಬ ಚೆನ್ನಾಗಿ ಜೋಡಿಸಿದ್ರು. ಇದು ಆರತಿ ಶಾಸ್ತ್ರ ಅಂತಾರಲ್ಲ ಅದು, ಎಳ್ಳುಂಡೆ ಆಗಿರ್ಬೋದು, ತಂಬಿಟ್ಟು ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ನೋಡ್ತಾ ಇದ್ದರೆ ತಿನ್ನೋಣ ಅನಿಸ್ತಾಯಿತ್ತು. ಹಾಗೆ ಡೆಕೋರೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಒಂದು ಇದಕ್ಕೆ. ಲೋಟಸ್ದು ಇವಾಗ ಎಲ್ಲ ಕಡೆ ಲೋಟಸ್ ಡೆಕೋರೇಷನ್ ತುಂಬಾ ಇದು ಟ್ರೆಂಡಿಂಗಲ್ಲಿದೆ ಅಲ್ವಾ, ಸೊ ಇಷ್ಟ ಆಯಿತು ನನಗೆ. ಆಮೇಲೆ ಪಾಪು ಅವಳಿಗೆ ಬಿಟ್ಬಿಟ್ರೆ ಸುಮ್ಮನೆ ಆರಾಮಾಗಿರ್ತಾಳೆ, ಒಂಚೂರು ಅವಳಿಗೆ ಯಾರೂ ಮುಟ್ಬಾರ್ದು, ಎತ್ಕೊಳಕ್ಕೆ ಬರಬಾರ್ದು. ಇವಾಗ ಫಂಕ್ಷನ್ ಅಂದಮೇಲೆ ಪಾಪ ಎಲ್ಲರೂ ಮಾತಾಡಿಸ್ತಾ ಇರ್ತಾರೆ, ಅವಳಿಗೆ ಎತ್ಕೊಳಕ್ಕೆ ಹೋದರೆ ಸಿಟ್ಟು ಬಂದ್ಬಿಡುತ್ತೆ ಆ ಥರ. ಅವಳು ಅವಳ ಪಾಡಿಗೆ ಅವಳಿಗೆ ಬಿಡ್ಬೇಕು. ನಾನು ಎತ್ಕೊಳಕ್ಕೆ ಹೋದರೂ ಅವಳು ಎತ್ಕೊಳಕ್ಕೆ ಬರಲ್ಲ, ಕಿರಿಕಿರಿ ಮಾಡ್ತಾಳೆ. ಸೊ ನೋಡಿ, ನಾನು ಆಲ್ಮೋಸ್ಟ್ ಇದು ಫಂಕ್ಷನ್ ಎಂಡ್ ಆಗಬೇಕಾದ್ರೆ ಹೂವು ಕೂಡ ಸಿಕ್ಕಿತ್ತು. ನಮ್ಮಮ್ಮ ಮಲ್ಲಿಗೆ ಹೂವು ತಗೊಂಬಂದು ಇಟ್ಟಿದ್ದರು, ಅದನ್ನೇ ಮುಟ್ಕೊಂಡೆ. ಮತ್ತು ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಕಾಜಲ್ ಹಚ್ಚೇ ಇಲ್ಲ ಒಂಚೂರು, ಕಣ್ಕಪ್ಪಾಗಿರಲಿ ಏನೂ ಹಚ್ಚಿಲ್ಲ. ಯಾಕೆಂದರೆ ನನಗೆ ನೀವು ಎಂಥ ಬ್ರ್ಯಾಂಡ್ದೇ ಆಗಿರಲಿ, ಎಂಥ ಕಾಸ್ಟ್ಲಿಯೆಸ್ಟ್ ಕಾಜಲ್ ಹಚ್ಕೊಂಡ್ರು ನನಗೆ ಆಮೇಲೆ ಅದು ಸ್ಪ್ರೆಡ್ ಆಗಿಲ್ದಂಗೆ ಏನೇನೋ ಮಾಡ್ತಾರೆ, ಅದನ್ನು ಏನು ಮಾಡಿದ್ರು ನನಗೆ ಸ್ಪ್ರೆಡ್ ಆಗಿಬಿಡುತ್ತೆ ವಿತಿನ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್, ಇಲ್ಲ ಮ್ಯಾಕ್ಸಿಮಮ್ ಅಂದರೆ ಒಂದು ತರ್ಟಿ ಮಿನಿಟ್ಸ್. ಆಮೇಲೆ ಫುಲ್ಲು ನಾಗವಲ್ಲಿ ಥರ ಆಗಿಬಿಟ್ಟಿರ್ತೀನಿ, ಕೆಳಗೆಲ್ಲ ಫುಲ್ಲು ಇದಾಗ್ಬಿಟ್ಟಿರುತ್ತೆ, ಸ್ಮಡ್ಜ್ ಆಗಿರುತ್ತೆ. ಅದಕ್ಕೆ ನಾನು ಇವಾಗ ತುಂಬಾ ಇದು ಮಾಡ್ತಾಯಿದ್ದೀನಿ, ಅವಾಯ್ಡ್ ಮಾಡ್ತೀನಿ, ಹಚ್ಚೋಕ್ಕೆ ಹೋಗಿಲ್ಲ ಅದಕ್ಕಂತಲೇ. ಚೆನ್ನಾಗಿ ಮಾ ಮೇಕಪ್ ಮಾಡ್ಕೊಂಡಿದ್ರು ಚೆನ್ನಾಗಿಲ್ಲ ಅನಿಸ್ಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಹಚ್ಚೇ ಇರಲಿಲ್ಲ ಇವತ್ತು. ನನಗೆ ನಿಧಿದು ತುಂಬ ಇಷ್ಟ ಆಯಿತು ಡ್ರೆಸ್ಸು, ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಡೈರೆಕ್ಟ್ ಅಮ್ಮನ ಮನೆಗೆ ಬಂದೆ. Welcome back guys, vlog continue ಮಾಡೋಣ. ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಸಂಜೆಗೆ ಏನಾದರೂ ಸಿಂಪಲಾಗೆ ಮಾಡ್ಕೊಳ್ಳೋಣ ಅಂತ, ದೀಪನೂ ಇಲ್ಲ, ಅದಕ್ಕೆ ಸುಮ್ಮನೆ ರೈಸ್ ಏನಾದರೂ ಮಾಡೋಣ ಅಂತ ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಬಂದೆ. ಹಾಗೆ ಇದು ಶುಂಠಿ ನಮ್ಮ ಮಾಮನ ಮನೆಯಿಂದ ಕೊಟ್ಟು ಕಳಿಸಿರೋದು, ಅವ್ರ ತೋಟದಲ್ಲಿ ಬಿಟ್ಟಿದ್ದು ಅಂತ, ಅಂದರೆ ಬೆಳೆದಿದ್ದು. ಸೊ ಆಗ್ತಾನೆ ಕಿತ್ತಿದ್ರಂತೆ. ನೋಡಿ ಎಷ್ಟು ಮಣ್ಣೈತೆ, ಎಷ್ಟೊಂದು ಕೊಟ್ಟು ಕಳಿಸಿದ್ದಾರೆ. ನಿಂಬೆಹಣ್ಣು ಇದು ಎಲ್ಲ ಕೊಟ್ಟು ಕಳಿಸ್ತಾರೆ. ಬನ್ನಿ ಏನಾದರೂ ರೆಸಿಪಿ ಮಾಡೋಣ ಇವಾಗ ಇದರಲ್ಲಿ.
ನನಗೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಮನೇಲಿ ಕುಕ್ ಮಾಡೋದಂದರೆ. ಅವಾಗಿಂದನೂ ಅಷ್ಟೇ, ಚಿಕ್ಕವಳಿಂದನೂ ನನಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಸೊ ಅವಾಗಿಂದನೂ ನೋಡಿ ನೋಡಿ ನಮ್ಮಮ್ಮ ಮಾಡೋದು, ಅಲ್ಲಿ ಮಾಡೋದು, ಇಲ್ಲಿ ಮಾಡೋದು, ಟಿ ವಿಯಲ್ಲೆಲ್ಲ ನೋಡಿ ಸುಮ್ಮನೆ ನನಗೆ ಇಷ್ಟ ಬಂದಂಗೆ ಮಾಡ್ತಾಯಿದ್ದೆ. ಬಟ್ ನಮ್ಮ ಮನೇಲಿ ಈ ಕುಕ್ಕರ್ ತೊಗೊಂಡಾಗಿಂದ ನಂಗೆ ತುಂಬ ಇಷ್ಟ ಈ ಕುಕ್ಕರಲ್ಲಿ ಮಾಡೋದು. ನಾನು ಇಲ್ಲಿಗೆ ಬಂದರೆ ನಾನು ಇದೇ ಕುಕ್ಕರಲ್ಲೇ ಮಾಡೋದು, ಏನೇ ಮಾಡಿದ್ರೂ ಅಷ್ಟು ಟೇಸ್ಟಿಯಾಗಿ ಆಗುತ್ತೆ. ನಾನು ಒಂದು ಈ ಥರದ್ದು ಕುಕ್ಕರ್ ತೊಗೋಬೇಕು ತೊಗೋಬೇಕು ಆಗ್ತಾನೇ ಇಲ್ಲ. ಸೊ ಇವಾಗ ಹೊಸ ಮನೆಗೆ ಹೋಗ್ಬೇಕಾದ್ರೆ ಕುಕ್ಕರ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಈ ಥರದ್ದು ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ, ಒಂದು ದಿವಸಕ್ಕೂ ಪ್ರಾಬ್ಲಮ್ ಬಂದಿಲ್ಲ. ಹದಿನೈದು ಇಪ್ಪತ್ತು ಹದಿನೈದು ವರ್ಷ ಆಯ್ತು ಅನ್ಸುತ್ತೆ, ಇಪ್ಪತ್ತು ವರ್ಷ ಆಗಿಲ್ಲ, ಹದಿನೈದು ವರ್ಷದ ಹಳೆಯ ಕುಕ್ಕರ್ ಇದು. ತುಂಬ ಚೆನ್ನಾಗಿದೆ, ಪ್ರೆಸ್ಟೀಜ್ದು. ಅವಾಗಲೇ ಒಂದೂವರೆ ಸಾವಿರ ಕೊಟ್ಟು ಏನೋ ತೊಗೊಂಡಿದ್ದು ಇದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಅಡ್ವರ್ಟೈಸ್ ಬರ್ತಾಯಿತ್ತು ಗೊತ್ತಾ, ಬೇಕಂತೆ ಕ್ಯಾರೆಟ್ ಹಲ್ವಾ ಅಂತ. ಸೊ ಆ ಒಂದು ಅಡ್ವರ್ಟೈಸ್ ನೋಡಿಕೊಂಡು ಈ ಒಂದು ಕುಕ್ಕರ್ ತೊಗೊಂಡಿದ್ದು ನಾವು. ಇಲ್ಲಿ ನಾನು ಮೆಂತೆ ಬಾತ್ ಮಾಡ್ಕೊತಾ ಇದ್ದೀನಿ ಸಿಂಪಲಾಗೆ. ಹಾಗೆ ಅದಕ್ಕೆ ಸ್ವಲ್ಪ ಮೊಸರು ಬಜ್ಜಿನ ಮಾಡ್ಕೊತಾ ಇದ್ದೀನಿ. ಸೊ ಹೀಗೆ ನಾನು ಮನೇಲಿ ತುಂಬ ಕ್ಯಾಶುವಲ್ ಆಗಿರ್ತೀನಿ, ಅದಕ್ಕೆ ನನ್ನ ಡೈಲಿ ವ್ಲಾಗ್ ಸ್ವಲ್ಪ ನಿಮಗೆ ಅವಾಗವಾಗ ಕಮ್ಮಿ ಬರುತ್ತೆ.
ಸೊ ಇವತ್ತು ಸಂಡೇ ಅಂತ ಖಾಲಿ ಇದೆ ರೋಡು, ಆಲ್ಮೋಸ್ಟ್ ತುಂಬಾ ಕಮ್ಮಿ ಇದೆ. ಎಲ್ಲ ಇಲ್ಲೆಲ್ಲ ಪಾರ್ಕ್ ಆಗೋಗಿರುತ್ತೆ ಗಾಡಿ. ಮತ್ತೆ ನೋಡಿ ಎಷ್ಟು ಡಿಸ್ಟರ್ಬೆನ್ಸು.
ನೋಡಿದ್ರಲ್ಲ ಎಷ್ಟು ಡಿಸ್ಟರ್ಬೆನ್ಸು, ಹಂಗೆ ವಾಯ್ಸಲ್ಲಿ ಮಾತಾಡೋಕ್ಕೆ ಆಗಲ್ಲ ಇಲ್ಲಿ. ಸೊ ಮೇನ್ ರೋಡ್ ಆಗಿರೋದ್ರಿಂದ ಏನೇನು ಬೇಕು ಫಟ್ ಅಂತ ಕೈಗೆ ಸಿಕ್ಬಿಡುತ್ತೆ ಇಲ್ಲಿ, ಎಲ್ಲೂ ಹೋಗ್ಬೇಕಂತಿಲ್ಲ. ನೋಡಿ ಎದುರುಗಡೆನೆ ಬಾಳೆಹಣ್ಣು ಅಂಗಡಿ ಇದೆ, ಐರನ್ ಅಂಗಡಿ ಇದೆ, ಆಮೇಲೆ ಎಷ್ಟು ಫ್ರೂಟ್ ಶಾಪ್ಸು, ಲೈನ್ ಫುಲ್ಲು ಫ್ರೂಟ್ಸೇ. ಆಮೇಲೆ ಇಲ್ಲಿ ಚಿಕನ್ ಅಂಗಡಿ ಇದೆ, ಪಕ್ಕಕ್ಕೆ ಮೂರು ನಾಲ್ಕು ಹೋಟೆಲ್ ಇದೆ, ವೆಜ್ಜು ನಾನ್ ವೆಜ್ಜು. ಅದ್ರ ಪಕ್ಕ ಇದಿದೆ ಕೆ ಕೆಫೆ ಇದೆ. ಸೊ ಏನಕ್ಕೂ ಇದಿಲ್ಲ, ಎಲ್ಲ ಆರಾಮು. ಪಕ್ಕದಲ್ಲೇ ನಮ್ಮ ಶಿವಮೊಗ್ಗ ಮೇನ್ ಬಸ್ ಸ್ಟ್ಯಾಂಡು. ನಾನು ಹಿಂಗೆ ಹೊರಗೆ ಬಂದ್ಬಿಟ್ಟು ಆರಾಮಾಗಿ ಹಿಂಗೆ ಕಾಲು ಹಾಕ್ಕೊಂಡು ಕೂತ್ಕೊತಿದ್ದೆ. ನನ್ನ ಮದುವೆಗಿಂತ ಮುಂಚೆ ದೀಪಕ್ಕೆ ವೆಯ್ಟ್ ಮಾಡ್ತಿದ್ದೆ, ಅವ್ರು ಕೋಚಿಂಗ್ ಮುಗಿಸ್ಕೊಂಡು ಹಿಂಗೆ ಹೋಗೋರು. ಎಲೆ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹೋಗ್ಬಿಟ್ಟಿತ್ತು, ಮತ್ತು ಚೆನ್ನಾಗಿ ಚಿಗುರ್ತಾ ಇದೆ ಇವಾಗ. ಮತ್ತು ಇದು ಶುಂಠಿ ಎಷ್ಟೊಂದು ಸಲ ಬಂದಿದೆ ಈ ಪಾಟಲ್ಲಿ. ನಾವು ಹಾಕೋದೇ ಇಲ್ಲ, ಒಂದೇ ಸಲ ಹಾಕಿರೋದು, ಬಟ್ ತುಂಬ ಸಲ ಬಂದಿದೆ. ಲಾಸ್ಟ್ ಟೈಮು ಎಲ್ಲ ಒಣಗೋಗಿ ಆದಮೇಲೆ ಒಂದು ಕಾಲು ಕೆ ಜಿಯಷ್ಟು ನಮಗೆ ಈ ಸಣ್ಣ ಪಾಟಲ್ಲೇ ಸಿಕ್ಕಿತ್ತು ಶುಂಠಿ. ನೆಕ್ಸ್ಟ್ ನೋಡಬೇಕು ಇವಾಗ ಎಷ್ಟು ಬಿಡುತ್ತೆ ಅಂತ.
ಒಳ್ಳೆ ಮೆಂತೆ ಬಾತ್ ಆಗಿದೆ ನೋಡ್ತಾ ಇರ್ಬೋದು. ಸ್ವಲ್ಪ ನನಗೆ ಮೆತ್ತಗಿದ್ರೇ ಇಷ್ಟ, ಅದಕ್ಕೆ ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೋತೀನಿ. ಕೆಲವರಿಗೆ ಉದ್ರುದ್ರು ಇಷ್ಟ ಇದ್ದರೆ ಇಷ್ಟ ಆಗುತ್ತೆ, ಬಟ್ ನನಗೆ ನೈಟ್ ಟೈಮ್ ಈ ಥರ ಮೆತ್ತಗಿದ್ರೇ ಇಷ್ಟ ಆಗುತ್ತೆ.
ಸೊ ನಾನು ಯಾವುದೇ ಪಲಾವ್ ಐಟಮ್, ಬಿರಿಯಾನಿ ಏನೇ ಮಾಡಲಿ, ನನಗೆ ಈ ಒಂದು ಎಲೆ ಇಲ್ಲದೆ ನಾನು ಮಾಡೋದೇ ಇಲ್ಲ. ನೀವು ಈ ಥರ ಮಾಡ್ತೀರ ಅಂತ ಹೇಳಿ. ಇದು ನಿಮಗೆ ಎಲ್ಲ ಕೆಲವೊಂದು ಕಡೆ ಗೊತ್ತಿಲ್ಲ ಇದ್ರ ಬಗ್ಗೆ, ಬಟ್ ತುಂಬ ಜನ ಇದು ಮನೇಲಿ ಹಾಕ್ಕೊಂಡಿರ್ತಾರೆ. ಪಾಟಲ್ಲಿ, ಸಣ್ಣ ಪಾಟಲ್ಲಿ ಹಾಕ್ಕೊಂಡ್ರೆ ಬಂದುಬಿಡುತ್ತೆ. ಸೊ ಪಾಪುಗೂ ಅಷ್ಟೇ ಇದೇ ಊಟ. ಅವಳಿಗೆ ಒಂಚೂರು ಕಲ್ಸೋದ್ಕಿಂತ ಮುಂಚೆ ಜಾಸ್ತಿ ಮಸಾಲೆ ಇಲ್ದಿದ್ದನ್ನು ತೆಗ್ದೇ ಇಡ್ತೀನಿ. ಅವಳಿಗೂ ಸ್ವಲ್ಪ ಮೊಸರು ಬಜ್ಜಿ ಹಾಕಿ ಕಲಸಿ ತಿನ್ನಿಸ್ತೀನಿ. ನೈಟ್ ಹೊತ್ತು ಅವಳಿಗೆ ಅಂತ ಸಪ್ರೇಟಾಗಿ ಮಾಡಿ ಆ ಥರ ಎಲ್ಲ ಮಾಡಲ್ಲ. ಏನೂ ಇಲ್ಲ ಅಂದರೂ ನಾನು ಎಗ್ ಬೇಯಿಸಿ ಕೊಟ್ಬಿಡ್ತೀನಿ, ಒಂದು ಫುಲ್ ಎಗ್ ತಿನ್ಕೋತಾಳೆ. ಸೊ ಹೀಗೆ ಹೊರಗೆ ಕುತ್ಕೊಂಡು ಒಳ್ಳೆ ತಣ್ಣ ಗಾಳಿ ಬರ್ತಾಯಿತ್ತು, ಹಾಕ್ಕೊಂಡು ತಿಂತಾಯಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಸೊ ಆರಾಮಾಗೆ ತಿಂದ್ಕೊಂಡು ಅಷ್ಟೊತ್ತಿಗೆ ದೀಪು ಬಂದರು, ಬಂದು ಕಾರ್ ತೊಗೊಂಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ. ಅಲ್ಲಿಂದ ಮುಗಿಸ್ಕೊಂಡು ನಾವು ಮನೆಗೆ ಹೋದ್ವಿ.
ಸೊ ಫಂಕ್ಷನು ಅದೆಲ್ಲ ಆಗಿ ನೆಕ್ಸ್ಟಿಂದ ನಮಗೆ ಮನೆ ಪ್ಯಾಕಿಂಗು ಕ್ಲೀನಿಂಗು ಸ್ಟಾರ್ಟ್ ಆಯಿತು.
ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಆಲ್ಮೋಸ್ಟ್ ಸ್ವಲ್ಪ ತುಂಬ ಸಾಮಾನ ಕಮ್ಮಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂತ. ಪಾತ್ರೆ ಇದ್ದಿದ್ದನ್ನೆಲ್ಲ ತೊಳೆದು ಯಾವುದು ಬೇಕು ಯಾವುದು ಬೇಡ, ಆಮೇಲೆ ಹಳೆ ಪಾತ್ರೆಗಳು ನಮ್ಮ ಮನೇಲಿ ಸ್ಟ್ಯಾಂಡೆಲ್ಲ ತುಂಬ ಹಾಳಾಗಿತ್ತದು, ಅದನ್ನೆಲ್ಲ ಹಾಕಿ ನಾನು ಕಂಪ್ಲೀಟಾಗಿ ಹೊಸದನ್ನು ತೊಗೊಂಡು ಬಂದೆ. ಅದಕ್ಕೆ ಯಾವ್ದ್ಯಾವ್ದು ಬೇಕು ಎಲ್ಲ ಇಲ್ಲೇ ವಾಶ್ ಮಾಡಿಕೊಂಡು ತೊಗೊಂಡೋಗೋಣ ಅಂತ. ಅಲ್ಲಿ ಬೇಕಾದರೆ ಸುಮ್ಮನೆ ಹಾಗೆ ವಾಶ್ ಮಾಡಿಕೊಂಡ್ರೆ ಆಯ್ತು ಜೋಡಿಸ್ಕೋಬೇಕಾದ್ರೆ, ಬಟ್ ಇಲ್ಲಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಪಾತ್ರೆಗಳು ಅಂತ ಮಾಡಿಕೊಂಡು ಎಲ್ಲ ಇವಾಗ ಕಾರಲ್ಲಿ ಎತ್ತಾಕ್ಕೊಂಡು ಒಂದು ಹತ್ತತ್ರ ಒಂದು ಏಳೆಂಟು ಚೀಲ ಗುಜ್ರಿಗೆ ಪ್ಲ್ಯಾಸ್ಟಿಕ್ಕಿಂದ ಇಡ್ಬೋದು, ಪಾತ್ರೆ, ಅಲ್ಯೂಮಿನಿಯಮ್ದು, ಇನ್ನು ಯಾವುದಿದೋ ನೋಡಿ ಇಲ್ಲಿ ಇದೆಲ್ಲ. ಮತ್ತು ಹಳೇದು ಒಂದು ಎರಡು ಮೂರು ಮಿಕ್ಸಿ ಇತ್ತು, ಯೂಸ್ ಆಗಲ್ದೇ ಇರೋ ಸುಮ್ಮನೆ ಮನೇಲಿತ್ತು, ಅದನ್ನೆಲ್ಲ ಹಾಕಿ ನಾನು ಈ ಥರ ಚೊಂಬು ಮತ್ತು ಇದು ಎಲ್ಲ ತೊಗೊಂಡೆ. ಆಮೇಲೆ ಸ್ಟ್ಯಾಂಡ್ ತೊಗೊಂಡೆ, ಎಲ್ಲ ಪಾತ್ರೆ ಒಂದೇ ಕಡೆ ಹೋಗಂಗೆ ಮಾಡ್ಕೊಳ್ಳೋಣ ಅಂತ. ಸೊ ಆ ಥರ ಇವಾಗ ನೆಕ್ಸ್ಟು ಹೋಗೋ ಮನೆಗೆ ಸೆಟ್ ಆಗೋ ಥರ ನಾನು ತೊಗೊಂಡಿದ್ದೀನಿ. ಈ ಸ್ಟ್ಯಾಂಡ್ ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ.
ಸೊ ಅಷ್ಟೆಲ್ಲ ಹಾಕಿದ್ದಕ್ಕೆ ನಮಗೆ ಮೂರು ಸಾವಿರದಿಂದ ಮೂರುವರೆ ಸಾವಿರ ತನಕ ಶಾಪ್ ಮಾಡೋ ಥರ ಇತ್ತು. ಅದಕ್ಕೆ ನಾನು ಈ ಥರದ್ದು ಒಂದು ಎರಡು ಚೊಂಬು ತೊಗೊಂಡೆ. ನಮ್ಮ ಮನೇಲೆಲ್ಲ ದೊಡ್ಡ ದೊಡ್ಡ ಚೊಂಬಿತ್ತು, ಸಣ್ಣದಿರಲಿಲ್ಲ. ಅದಕ್ಕೆ ಹಾಗೆ ಇದೊಂದು ಬಾಣಲಿ ತೊಗೊಂಡೆ. ಲೈಕ್ ಏನಾದರೂ ಮಟನ್ ಸಾರು, ಚಿಕನ್ ಸಾರಿಗೆಲ್ಲ ಹುರ್ಕೊಳ್ಳೋಕ್ಕಾಗಿರಲಿ, ಕಬಾಬ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಇದೊಂದು ತೊಗೊಂಡೆ.
ಸ್ಟ್ಯಾಂಡ್ ಇದು ದೊಡ್ಡದೇ ಇದೆ. ನಾನು ಇನ್ನ ಹಳೆ ಕಾಲದ ಇದ್ರಲ್ಲೇ ಇದ್ದೀನಿ. ನಾವ್ ಹಾಕಿದ್ವಲ್ಲ ಆ ತರದೇ ಸ್ಟ್ಯಾಂಡ್ ಹುಡುಕ್ತಾ ಇದ್ದೀನಿ. ಇದೆಲ್ಲ ಎಷ್ಟ್ ಪಾತ್ರೆ ಇಡ್ಸುತ್ತೆ ಅಂತ ಗೊತ್ತಿದ್ರು ನನಗೆ ಸಣ್ಣದೇ ಫೀಲ್ ಆಗ್ತಿದೆ. ಸೊ ಎಷ್ಟಾಯ್ತು ಇದಕ್ಕೆ? ಸಾವಿರದ ಎಂಟುನೂರ ಸಾವಿರದ ಒಂಬೈನೂರು ರೂಪಾಯಿನೇ ಲೆಕ್ಕ, ಸಾವಿರದ ಎಂಟುನೂರ ಎಪ್ಪತ್ತು. ಇವಕ್ಕೆಲ್ಲ ಸೇರಿ ಒಂದ್ ಎಂಟ್ನೂರು ರೂಪಾಯಿ ಆಯ್ತು. ಸೊ ಎಲ್ಲ ತಗೊಂಡ್ ಬಂದ್ವಿ.
ಪಪ್ಪಡಿ ಎಲ್ಲ ತಿತ್ತಿ ಪಪ್ಪಡಿ.
ದೀಪು ಇಲ್ಲಿ ಇವಾಗ ಊಟ ತರಕ್ ಹೋಗಿದ್ದಾರೆ. ನೋಡು ಕಿತಾಪತಿ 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 ನೋಡು ಅಮ್ಮ ಹತ್ತುತ್ತಿದ್ದಾವ್ ಕಣಮ್ಮ.
ನಿನ್ ಮಗಳು ಯಾದ್ರ ಮೇಲೆ ಹತ್ತಕ್ಕೇನ್ ಬೇಡ ಅಂತಾಳ. ಅಲ್ಲಡ ಪಪ್ಪ,
ಅಪ್ಪ ಬಂತ್ ನೋಡಲ್ಲ.
ದೀಪು ಪಪ್ಪ.
ಎಷ್ಟೊಂದ್.
ಸೊ ದೀಪು ಅವತ್ತು ನಮಗೆ ಹೇಳ್ದೆ ಕೇಳದೆ ಆಫೀಸಿಂದ ಬೇಗ ಬಂದುಬಿಟ್ಟಿದ್ರು. ಬರ್ತಾ ಏನೇನೋ ಥರ ತೊಗೊಂಬಂದಿದ್ರು. ಒಂದು ತೊಗೊಂಬರ್ರಿ ಅಂದರೆ ಸಾವಿರ ತಂದಿರ್ತಾರೆ ಅವರು. ಎಲ್ಲ ತೊಗೊಂಬಂದಿದ್ರು ನನಗೆ ಪಾಪುಗೆ ಅಂತ.
ಹ್ಮ್.
ಏನಪ್ಪ ಅದು?
ಕೇಕ್.
ಇದು ಇದೇನು?
ಹಾ.
ಕೇಕ್.
ಇದೇನು?
ಚಿಪ್ಪು.
ಇದು
ಹ್ಮ್.
ಅದು.
ಹ್ಮ್.
ಏನಿದು?
ಅದಕ್ಕೆ.
ಹಾ ಹಾ ಹಾ.
ಏನಿದು ಹೇಳ್ದಲ್ಲ ಅವಾಗಲೇ? ಅದಲ್ಲ, ಇದು ಫುಲ್ ಏನಿದು? ಇದೇನಪ್ಪ ನೋಡಿ, ಸ್ವೀಟ್ ತಂದೈತಪ್ಪ.
ಹ್ಮ್.
ಇದೇನು?
ಹ್ಮ್.
ಪೀಟ.
ಆ ಏನಿದು?
ಅದೇ ದಾವಣಗೆರೆಲೆ ಇದ್ಬಿಡು ನೀನು ಆರಾಮಾಗಿ ಅಂದ್ಬಿಡ್ಬೇಕಿತ್ತು.
ಪೀಟು.
ಇವಳು ತಿನ್ನಕ್ಕೆ ನೋಡ್ತಾಳೆ ಅಷ್ಟೇ, ಆಸೆ ಪಡ್ತಾಳೆ. ಒಂದು ಎರಡು ಬೈಟ್ ತೊಗೊತಾಳೆ ಸ್ವೀಟು, ಆಮೇಲೆ ಬಿಡ್ತಾಳೆ. ಇನ್ನೂ ಸ್ವಲ್ಪ ಬೇಕಾದರೆ ಚಕ್ಲಿ, ಚಿಪ್ಸು ಅವೆಲ್ಲ ಒಂಚೂರು ತಿಂತಾಳೆ. ಈ ಕೇಕು ಅವೆಲ್ಲ ಮುಟ್ಟೋದೇ ಇಲ್ಲ ಅವಳು. ಆ ಥರ ನೋಡಿ ಎಲ್ಲದನ್ನು ಹೇಳ್ತಾಳೆ, ಒಂದೊಂದು ವರ್ಡ್ ಹೇಳ್ತಾಳೆ, ಎರಡೆರಡು ವರ್ಡ್ ಹೇಳ್ತಾಳೆ ಈಗ ಕ್ಲೀನಾಗೆ.
ಸೊ ಎಲ್ಲ ತಿನ್ಕೊಂಡು ಪಾರ್ಕ್ ಹತ್ರ ಹೋದ್ವಿ. ಅವಳಿಗೆ ತುಂಬ ಇಷ್ಟ, ಅವರಪ್ಪ ಇದ್ಬಿಟ್ರೆ ಇಷ್ಟೊತ್ತಲ್ಲಿ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರನೇ ಅರ್ಧ ಅವರು ಈ ಥರ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋ ಟೈಮಲ್ಲೇ ಈ ಥರ ಹಿಂಗೆ ಟ್ರಾನ್ಸ್ಫರ್ ಆಗಿದೆ ಅಂತಲೇ ನಾವು ಎಲ್ಲ ಥರನೂ ಯೋಚನೆ ಮಾಡಿ ಚಿಕ್ಕಮಂಗ್ಳೂರಿಗೆ ಶಿಫ್ಟ್ ಆಗೋಣ ಅಂತಾನೆ. ಯಾಕೆಂದರೆ ಚೆನ್ನಾಗಿ ಅನಿಸಲ್ಲ ಅದು. ನಾವೊಂದು ಕಡೆ ಅವರೊಂದು ಕಡೆ. ಆಮೇಲೆ ಸಿಕ್ ಮನೆಗೆ ಬಂದರು ಅವರು ಪಾಪ ಅಪ್ ಆ್ಯಂಡ್ ಡೌನ್ ಮಾಡಿದ್ರು, ಒಂದು ಟೂ ಅವರ್ಸ್ ನಮಗೆ ಅಂತ ಸಿಗ್ತಾಯಿತ್ತು ಅಷ್ಟೇ. ಅಷ್ಟರಲ್ಲಿ ಪಾಪು ಮಲ್ಕೊಂಡಿರ್ತಿದ್ಲು. ಇದೇ ಥರನೇ ಆಗ್ತಿತ್ತು, ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗ್ತಿರಲಿಲ್ಲ, ಫ್ಯಾಮಿಲಿ ಟೈಮ್ ಸಿಗ್ತಾನೇ ಇರಲಿಲ್ಲ ನಮಗೆ. ಸೊ that ನಾವು ಕಂಪ್ಲೀಟಾಗಿ ಎಲ್ಲರೂ ಶಿಫ್ಟ್ ಆಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದು. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ.